ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ಸ್ಪೆಷಲ್ ಆಗಿರೋ ಮೋಡ್ ತಂದಿನಿ ಗುರು. ಸೊ ಮಾಮೂಲಿ ಮೋಡ್ಗಳೆಲ್ಲ ನಿಮ್ಗೆ ಎಷ್ಟು ಉದ್ದ ಇರ್ತಾವಂತ ನಿಮಗೆ ಗೊತ್ತು. ಸೊ ಇವತ್ತೊಂದಿರೋ mode extra long lorry mod ಗುರು. ಸೊ ಬರೀ ಲಾರಿ ಮೋಡಲ್ಲ ಗುರು, ಇದು extraordinary, extra long, extra pickup, extra ಎಲ್ಲ ಐತಿ ಇದ್ರಾಗೆ. ಎಲ್ಲ ಎಕ್ಸ್ಟ್ರಾ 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 ಮೋಡ್ ಗುರು. ಸೊ ನೋಡ್ತಾ ಇರ್ಬೋದು ಗೆಳೆಯರೆ, ಎಷ್ಟು ಲಾಂಗೆಸ್ಟ್ ಆಗಿರುವಂಥ ಮೋಡ್ ಅಂತಂದು. ಮತ್ತೆ ಬರೀ ಖಾಲಿ ಗಾಡಿ ಅಲ್ಲ ಗುರು, ಒಳಗಡೆ ಕ್ರೂಸರ್ ಗಾಡಿಗಳ್ನು ಹಾಕವ್ರೆ ಗುರು. ಕ್ರೂಸರ್ ಹಿಂದಗಡೆಗೆ ಸೊ ಶೋರೂಮಿಗೆ ತಗೊಂಡು ಹೋಗ್ತಿರುವಂಥ ಒಂದು ಥೀಮ್ ಇರುವಂಥ ಲಾರಿ ಮೋಡು. ಸೊ ಗೆಳೆಯರೆ, ಈ ಮೋಡ್ನ ಮಾಹಿತಿನ ಕೊಟ್ಟಿರ್ತೀನಿ, ಪೂರ ಕಪೂರ ವಿಡಿಯೋನ ನೋಡ್ರಿ ಸ್ನೇಹಿತರೆ. ಫಸ್ಟ್ ಈ ಲಾರಿ ಮೋಡ್ನ ಫ್ರಂಟ್ ಲುಕ್ ನೋಡೋದಾದ್ರೆ ಇದು ಟಾಟಾ ಲಾರಿ ಮೋಡ್ ಗುರು. ಸೊ ಟಾಟಾ ಕಾ ಪವರ್ ನೋಡ್ರಿ, ಎಷ್ಟು ಉದ್ದೊಂದು ಇದನ್ನ ಎಳಿತೈತೆ ಹಿಂದೆಗಡೆ ಇರುವಂತ ಲೋಡ್ನ. ಸೊ ಗೆಳೆಯರೇ, ಈ ಒಂದು ಲಾರಿ ಮೋಡ್ನ ಫ್ರಂಟ್ ಅಲ್ಲಿ ಇಂಜಿನ್ನ ಸಗದ ಕ್ರಿಯೇಟ್ ಮಾಡೋರು ಅಂತ ಹೇಳ್ಬೋದು. ಸೊ ರಿಯಲಿಸ್ಟಿಕ್ ಕ್ರಿಯೇಟ್ ಮಾಡೋರು. ಅದ್ರಲ್ಲಿ ನನಗೆ ಪರ್ಟಿಕ್ಯುಲರ್ ಆಗಿ ಇಷ್ಟ ಆಗಿದ್ದಂದ್ರೆ ವೀಲು ಗುರು. ಏನ್ ಚೆನ್ನಾಗಿ ಕ್ರಿಯೇಟ್ ಮಾಡೋರೆ ಗುರು ವೀಲ್ನ. ನೋಡ್ತಾ ಇರ್ಬೋದು, ಟೆಕ್ಸ್ಚರ್ ವರ್ಕ್ ಎಲ್ಲ ಮಸ್ತಾಗಿ ಮಾಡೋರೆ ಮಾತ್ರ. ಸೊ ಹಂಗೆ ಹಿಂದಕ್ಕೆ ಬಂದ್ರೆ ಅಸ್ಲಿ ವೀಲ್ಸ್ ಇಲ್ಲ ನೋಡ್ರಿ, ಹಿಂದೆ ಮುಂದಿರೋವೆಲ್ಲ ಅಸ್ಲಿ ವೀಲ್ಸ್ ಅಲ್ಲ, ಹಿಂದಿರೋ ಭಾರಿ ರಿಯಲಿಸ್ಟಿಕ್ ವೀಲ್ಸು ನೋಡ್ರಿ. ಇವರು ಟೆಕ್ಸ್ಚರೇ ಇಲ್ಲ, ಹಿಂದೆ ಇರುವಂಥ ವೀಲ್ಗಳು ಟೆಕ್ಸ್ಚರೇ ಇಲ್ಲ. ಸೊ ಮೇಲ್ಗಡೆ ನೋಡ್ತಾ ಇರ್ಬೋದು ಗೆಳೆಯರೆ, ಆ ಬಾಡಿ ಮಾತ್ರ ತುಂಬ ಲಾಂಗೆಸ್ಟ್ ಕ್ರಿಯೇಟ್ ಮಾಡೋರೆ. ಸೊ ನನಗನ್ಸಿದ್ದಿಷ್ಟೇ, ಸೊ ಮುಂದೆ ಇರೋ ವೀಲಿ ಟೆಕ್ಸ್ಚರ್ ಹಾಕಿ ಹಿಂದೆ ಇರೋ ವೀಲ್ ಯಾಕೆ ಗುರು ನೂಬ್ಡೆ ಮಾಡಿಕ್ಯಾ ಅಂತ ಅನ್ಸ್ಬಿಡ್ತು. ಸೊ ಹಿಂದೆ ಇರೋ ಬಾಡಿನ ಡಮ್ಮಿ ಬಾಡಿ ಮಾಡೋಕ್ಕೆ ಅಂತದ್ದು ಏನಿರಲಿಲ್ಲ. ಸೊ ನೀಟಾಗೆ ಮಾಡ್ಬೋದು ಆಯ್ತಲ್ಲ ಅಂತ ಅನಿಸ್ತು ಗೆಳೆಯರೆ. ಹಂಗೆ ಬ್ಯಾಕ್ ಸೈಡಲ್ಲಿ ನೋಡ್ತಾ ಇರ್ಬೋದು. ಸೊ ರಿಯಲಿಸ್ಟಿಕ್ ಆಗಿಲ್ಲ ಗುರು ಅವು ಕ್ರೂಸರು. ಏನು ಕ್ರೂಸರ್ ಕ್ರೂಸರ್ ಥರ ಅಷ್ಟೇ. ಮತ್ತೆ ಬ್ರೋ, ನಿಮ್ಮ ಕ್ರೂಸರ್ನೇ ಒಳಗೆ ನಿಲ್ಲಿಸ್ಬೋದಾಗಿತ್ತಲ್ಲ 11 ಅಂತ ಕೇಳಬೇಡ್ರಿ, ಯಾಕೆಂದ್ರೆ ಅದನ್ನೆಲ್ಲ ನಿಲ್ಸ್ಕೊಂಡು ಹೋಗ್ಬಿಟ್ರೆ ಮೋಡ್ ಸೈಜು ಎಲ್ಲೋ ಹೋಗ್ಬಿಡುತ್ತೆ ಗುರು. ಸೊ ಹಂಗಾಗಿ ಒಂದೆರಡು ಡಮ್ಮಿ ಕ್ರೂಸರ್ಗಳನ್ನ ಹಿಂದ್ಗಡೆ ಹಾಕಿರೋದು ತುಂಬ ಚೆನ್ನಾಗಿದೆ ಗುರು ಹಿಂದಗಡೆ ಮಾತ್ರ. ಸೊ ಈ ಒಂದು ಲಾರಿ ಮೋಡು ತುಂಬ ಲಾಂಗೆಸ್ಟ್ ಆಗಿರೋದ್ರಿಂದನೇ ಈ ಮೋಡ್ ಫುಲ್ ಫೇಮಸ್ ಆಗ್ಬಿಟ್ಟೈತೆ ನಮ್ಮ ಬಸ್ಸಿಡಿ ತುಂಬ. ಇದರಲ್ಲಿರೋ ಫೀಚರ್ಸ್ ನೋಡೋದಾದ್ರೆ ಫಸ್ಟ್ ವೈಫರ್ ಬಟನ್ ಕ್ಲಿಕ್ ಮಾಡಿದ್ರೆ ವೈಫರ್ ಕೂಡ ಆನ್ ಆಗುವಂಥದ್ದು, ನೀವು ಡೋರ್ ಬಟನ್ ಕ್ಲಿಕ್ ಮಾಡಿದ್ರೆ ಡೋರ್ ಕೂಡ ಆನ್ ಆಗುವಂಥದ್ದು, ಅಂದ್ರೆ ಓಪನ್ ಆಗುವಂಥದ್ದು. ಇನ್ನು ಮೂರು ಆನಿಮೇಷನ್ ಇದೆ ಗುರು ಇದರಲ್ಲಿ. ಮೂರರಲ್ಲಿ ನಾವು ಫಸ್ಟ್ನೇ ಆನಿಮೇಷನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಲೈಟಿಂಗ್ಸು ಮತ್ತೆ ಎಕ್ಸ್ಟ್ರಾ ಏನೇನು ಮಾಡಿಫಿಕೇಶನ್ಸ್ ಇರ್ತಾವಲ್ಲ ಎಲ್ಲ ಕೂಡ ಬರ್ತವೆ. ಇನ್ನು ಎರಡನೇ ಆನಿಮೇಷನ್ ಕೀ ಏನಪ್ಪಾ ಅಂದ್ರೆ ಹಿಂದಗಡೆಗೆ ಡೋರ್ ಇರುತ್ತಲ್ಲ ಗುರು, ಹಿಂದಗಡೆ ಅದು ಕಂಟೈನರ್ದು ಡೋರು ಅದು ಓಪನ್ ಆಗುತ್ತೆ. ಇನ್ನು ಮೂರನೇ ಆನಿಮೇಷನ್ಗೆ ಕ್ಲಿಕ್ ಮಾಡಿದ್ರೆ ಆ ಕ್ರೂಸರ್ ಗಾಡಿ ಒಳಗಿರ್ತಾವಲ್ಲ ಅವು ಹೊರಗೆ ಬರ್ತವೆ. ಇದು ಈ ಥರ ಮೋಡಲ್ಲಿರುವಂಥ ಆನಿಮೇಷನ್ ಕೀಗಳು. ಸೊ ಗೆಳೆಯರೇ, ಒಂಥರ ಆನಿಮೇಷನ್ ಕೀ ಎಲ್ಲ ಚೆನ್ನಾಗಿ ಕೊಟ್ಟವ್ರೆ ಅಂತ ಹೇಳ್ಬೋದು. ಇನ್ನು ಈ ಮೋಡ್ನ ಪ್ಲೇ ಮಾಡೋಕ್ಕೆ ಯಾವ ರೋಡಪ್ಪ ಫಿಕ್ಸು ಅಂತಂದರೆ ಯಾವುದೇ ಹೈವೇ ರೋಡ್ ಪ್ಲೇ ಮಾಡ್ತಿಲ್ಲ ನಾನು. ನೀವು ಹೊಸ ಮ್ಯಾಪ್ ಮೋಡ್ ರಿವ್ಯೂ ಮಾಡಿದ್ನಲ್ಲ, ಆ ಮ್ಯಾಪ್ ಮೋಡಲ್ಲಿ ಘಾಟ್ ರೋಡ್ಸ್ ಮ್ಯಾಪ್ ಮೋಡು ಅಂದರೆ ಮ್ಯಾಗಿ ಮ್ಯಾಗಿ ಥರ ಇರುತ್ತೆ ಅಂತ ಹೇಳಿದ್ನಲ್ಲ ಗುರು ರೋಡು. ಸೊ ಆ ಮ್ಯಾಗಿ ರೋಡಲ್ಲಿ ಹೊಡಿತಿದ್ದೀನಿ. ಸೊ ಹೆಂಗೆ ಹೊಡಿತಿದ್ದೀನಿ ಅಂತ ನೋಡ್ತಾ ಇರ್ಬೋದು ಗುರು. ಆ ಹಿಂದೆ ಇರೋ ಕಂಟೈನರು ಎತ್ಲಾಬೇಕು ಅತ್ಲಾಗೆ ಹೋಗುತ್ತೆ ಗುರು, ಅದು ರೋಡ್ ಮೇಲೆ ಬರೋದೇ ಇಲ್ಲ. ಸೊ ಹಂಗಾಗಿ ನನಗನ್ಸಿದ್ದೇನೆಂದರೆ ಹಿಂದಗಡೆ ಇರುವಂಥ ಕಂಟೈನರ್ನ ಸ್ವಲ್ಪ ಫೋಕಸ್ ಮಾಡು ಗುರು. ಅದೇನ್ ಗುರು ಗಾಲಿ ಇಲ್ಲ, ಆ ಹಿಂದಗಡೆ ಇರೋ ಕ್ರೂಸರ್ಗೆ ಒಳಗಡೆ ಇರೋದೆಲ್ಲ ಕಾಣಿಸ್ತೈತೆ. ಸೊ ಹಂಗೆ ಇರಲಿ, ಒಂಥರ ಚೆನ್ನಾಗೈತೆ ಅಂತ ಹೇಳ್ಬೋದು ಗೆಳೆಯರೆ. ಒಂದು ಲೆವೆಲ್ಗೆ ಆವರೇಜ್ ಮೋಡ್ ಅಂತ ಕರಿಬೋದು.
ಗುರು ಏನ್ ಗುರು ಇದು ಇಂಟೀರಿಯರ್ ಮಾತ್ರ ಸಖತ್ತಾಗಿ ಕ್ರಿಯೇಟ್ ಮಾಡೋದು ಗುರು ನಿಜವಾಗ್ಲು. ಸೊ ಔಟೀರಿಯರ್ ಎಲ್ಲ ಬಿಟ್ಟಾಕ್ರಿ, ಔಟೀರಿಯರ್ ನೋಡೋ ಥರ ಇದ್ರು ಆ ಇಂಟೀರಿಯರ್ ಮಾತ್ರ ಬೆಂಕಿ ಅಂತ ಹೇಳ್ಬೋದು ಗುರು. ಇಂಟೀರಿಯರ್ ಸೈಕ ಕ್ರಿಯೇಟ್ ಮಾಡೋರೆ. ಸ್ನೇಹಿತರೆ, ಈ ಒಂದು ಲಾರಿ ಮೋಡ್ನ ನೀವು ಕೂಡ ಡೌನ್ಲೋಡ್ ಮಾಡ್ಕೋಬೇಕಾ ಆಗಿದ್ರೆ ವಿಡಿಯೋನ ಪೂರ್ತಿ ನೋಡ್ರಿ. ಸ್ನೇಹಿತರೆ, ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗ್ರಿ. ಇದೇ ರೀತಿ ವಿಡಿಯೋಸ್ ಹಾಕ್ತಾ ಇರ್ತೀನಿ. ಸೊ ಡೈಲಿ ಎರಡೆರಡು ವಿಡಿಯೋ ಹಾಕ್ತಿದ್ದೀನಿ ಗುರು. ಡೈಲಿ ಬೆಳಗ್ಗೆ 7 ಗಂಟೆಗೊಂದು, ಸಂಜೆ 5 ಗಂಟೆಗೊಂದು, ಡೈಲಿ ಎರಡೆರಡು ವಿಡಿಯೋ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಪಕ್ಕದಲ್ಲಿ ಬರೋ ಗಂಟೆ ಬಟನ್ ಒತ್ತಿರಿ, ಆಲ್ ಅಂತ ಇಟ್ಕೊಳ್ರಿ. ನಾನು ನೆಕ್ಸ್ಟ್ ಹಾಕುವಂಥ ವೀಡಿಯೋಸ್ ನೋಟಿಫಿಕೇಶನ್ಸ್ ಬರುತ್ತೆ ಅಂತ ಹೇಳ್ತಾ. ಓಕೆ ಫ್ರೆಂಡ್ಸ್, ಇವಾಗ ನಿಮಗೆ ಡೌನ್ಲೋಡ್ ಮಾಡೋದು ಹೇಳ್ಕೊಡ್ತೀನಿ, ನೀಟಾಗಿ ಡೌನ್ಲೋಡ್ ಮಾಡ್ಕೊಳ್ರಿ. ಈ ಥರ ನೀವು ಕೂಡ ಈ ಲಾರಿ ಗೇಮ್ನ ಹಾಕ್ಕೊಂಡು, ಅಂದರೆ ಈ ಲಾರಿ ಮೋಡ್ನ ಹಾಕ್ಕೊಂಡು ಗೇಮ್ ಆಡ್ಬೇಕಂದ್ರೆ ಫಸ್ಟ್ ನಿಮಗೆ ಗೇಮ್ ಬೇಕಾಗುತ್ತೆ ಗುರು. ಸೊ ಗೇಮ್ ಯಾವುದಂತ ಗೊತ್ತಲ್ಲ ಗುರು, ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ. ಈ ಗೇಮ್ನ ನೀವು ಕೂಡ ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ರಿ. ಮತ್ತು ನಿಮಗಿಲ್ಲ ಗುರು ಸ್ವಲ್ಪ ಮಾಡಿಫೈಡ್ ಆಗಿರೋ ಗೇಮ್ ಬೇಕು, ಕರ್ನಾಟಕ ಬಸ್ಗಳೆಲ್ಲ ಬರಬೇಕು, ಸ್ವಲ್ಪ ಕರ್ನಾಟಕದ್ದೆಲ್ಲ ಹೆಸರುಗಳೆಲ್ಲ ಇರಬೇಕು ಅನ್ನಂಗಿದ್ರೆ Karnataka traffic APK OBB video ಮಾಡಿದ್ದೀನಿ ಗುರು. ಆ ವಿಡಿಯೋ ಲಿಂಕ್ಗಳನ್ನ ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿರಿ, ಓಕೆನಾ. ಒಟ್ಟಿನಲ್ಲಿ ಗೇಮ್ನ ಡೌನ್ಲೋಡ್ ಮಾಡ್ಕೊಳ್ರಿ. ಗೇಮ್ ಇಲ್ಲ ಅಂದರೆ ಮೋಡ್ ಹಾಕೊಳಕ್ಕೆ ಬರಲ್ಲ, ಓಕೆನಾ. ಫಸ್ಟ್ ಗೇಮ್ ಡೌನ್ಲೋಡ್ ಮಾಡ್ಕೊಳ್ಳಿ. ಗೇಮ್ ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಈ ಲಾರಿ ಮೋಡ್ನ ರಿಲೀಸ್ ವಿಡಿಯೋ ಲಿಂಕ್ನ, ಅಂದರೆ RK ಬಸ್ಸಿಡವರ ಈ ಒಂದು ವಿಡಿಯೋ ಲಿಂಕ್ನ ನಾನು ನಿಮಗೆ ನನ್ನ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನೀವೇನು ಮಾಡಬೇಕು, ಸಿಂಪಲ್ ಗುರು. ಸೊ ನನ್ನ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಮಾಡಿ, ಅಲ್ಲಿ ಈ ಒಂದು lorry mod release video link ಅಂತ ಕೊಟ್ಟಿರ್ತೀನಲ್ಲ, ಅಲ್ಲಿ ಕ್ಲಿಕ್ ಮಾಡಿದರೆ ಡೈರೆಕ್ಟಾಗಿ ಈ ಒಂದು ವಿಡಿಯೋ ಓಪನ್ ಆಗುತ್ತೆ. ನೀವೇನು ಮಾಡಬೇಕು, ಫಸ್ಟು ಇವರ ವೀಡಿಯೋನ ಪೂರ್ತಿ ನೋಡಬೇಕು. ಪೂರ್ತಿ ನೋಡಿದ್ರೆ ಮಾತ್ರ ಪಾಸ್ವರ್ಡ್ ಸಿಗುವಂಥದ್ದು. ಈ ಲಾರಿ ಮೋಡ್ಗೆ ಒಂದು ಪಾಸ್ವರ್ಡ್ ಇದೆ ಗುರು. ಆ ಪಾಸ್ವರ್ಡ್ ನಿಮಗೆ ಸಿಗಬೇಕಂದ್ರೆ ಇವರ ಈ ಒಂದು 4 ನಿಮಿಷ 22 ಸೆಕೆಂಡ್ ಇರುವಂಥ ವೀಡಿಯೋನ ಪೂರ್ತಿ ನೋಡಬೇಕು. ಪಾಸ್ವರ್ಡ್ನ ಇಲ್ಲೆಲ್ಲರೂ ಮಧ್ಯದಲ್ಲಿ ಬ್ಲಿಂಕ್ ಮಾಡಿರ್ತಾರೆ. ಸೊ ಯಾವ ಸೆಕೆಂಡಲ್ಲಿ ಯಾವ ನಿಮಿಷದಲ್ಲಿ ಬ್ಲಿಂಕ್ ಮಾಡಿರ್ತಾರೆ ಅಂತ ಹೇಳಂಗಿಲ್ಲ, ಓಕೆನಾ. ಈ ಒಂದು ಡಿಸ್ಕ್ರಿಪ್ಷನ್ ಓಪನ್ ಮಾಡಿರಿ ಅವ್ರದ್ದು. ಇಲ್ಲಿ ಕೆಳಗಡೆ ಬನ್ನಿ, ಇಲ್ಲಿ ಡೌನ್ಲೋಡ್ ಮಾಡುವಂಥ ಪ್ರೊಸೆಸ್ ಸಿಂಪಲ್ ಐತೆ ನೋಡ್ರಿ. ಇಲ್ಲಿ ಮೋಡ್ ಆ್ಯಂಡ್ ಲಿವರಿ ಲಿಂಕ್ ಅಂತ ಐತೆ ನೋಡ್ರಿ, mode and livery link. So ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಮುಗೀತು ಗೆಳೆಯರೆ, ಇಲ್ಲಿ ಡೌನ್ಲೋಡಿಂಗ್ ಸ್ಟಾರ್ಟ್ ಆಗುತ್ತೆ. So mod and livery link ಐತಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇವಾಗ ನೋಡ್ತಾ ಇರ್ಬೋದು ಈ ಥರ ಮೋಡ್ಸ್ ಫಾರ್ you website ಮೂಲಕ ಡೌನ್ಲೋಡ್ ಲಿಂಕ್ ಕೊಟ್ಟವ್ರವರು, easy download link. So first ಈ ಥರ ಬಂದ ತಕ್ಷಣ ಏನು ಮಾಡ್ಬೇಕು ಗೊತ್ತಾ ಗುರು, ಏನೂ ಮಾಡೋಂಗಿಲ್ಲ. ಸೊ ಫಸ್ಟು ನೀವು ಇಲ್ಲಿ ಏನು ಕ್ಲಿಕ್ ಮಾಡಬೇಡ್ರಿ, ಅದು ಸ್ವಲ್ಪ ಲೋಡ್ ಆಗೋವರೆಗೂ ವೆಯ್ಟ್ ಮಾಡಿರಿ. ಸ್ವಲ್ಪ ಟವರ್ ಇರೋ ಜಾಗದಲ್ಲಿ ಇರ್ರಿ, ಆವಾಗ ಬೇಗ ಬರುತ್ತೆ. ಇಲ್ಲ ಅಂದರೆ ಇಲ್ಲಿ ನೋಡ್ರಿ ಈ ಥರ ಆಗ್ಬಿಡ್ತವೆ. ಸೊ ಅದು ಸ್ವಲ್ಪ ಟವರ್ ಇದ್ದರೆ ಚಂದ ನೋಡ್ರಿ. ಒಂದೇ ಒಂದು ಪಾಯಿಂಟ್ ಐತೆ ಗುರು ಟವರು. ಸೊ ಹಂಗಾಗಿ ನೋಡ್ರಿ ಲೋಡೇ ಆಗ್ತಿಲ್ಲ ಅದು. ಸೊ ಇದು ಪೂರ್ತಿ ಸ್ವಲ್ಪ ಟವರ್ ಜಾಗದಲ್ಲಿದ್ದರೆ ಮಾತ್ರ ಬೇಗ ಬರುತ್ತೆ, ಇಲ್ಲ ಅಂದರೆ ಬರೋದು ಲೇಟ್ ಆಗುತ್ತೆ. ಸೊ ಅದಕ್ಕಾಗಿಯೇ ಗೆಳೆಯರೆ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿರಿ, ಸ್ವಲ್ಪ ಟವರ್ ಇರೋ ಜಾಗದಲ್ಲಿರ್ರಿ, ಆವಾಗ ಬೇಗ ಬರುತ್ತೆ. ನೋಡ್ತಾ ಇರ್ಬೋದು ಈ ಥರ ಲೋಡ್ ಆಗುತ್ತೆ ಗೆಳೆಯರೆ. ಫೆಚಿಂಗ್ ಮೋಡ್ ಡೀಟೇಲ್ಸ್ ಅಂತ ಬರುತ್ತೆ. ಸೊ ಇಲ್ಲಿ ಸ್ವಲ್ಪ ಕೆಳಗಡೆ ಈ ಥರ ಎತ್ಕೊಂಬರ್ಬೇಕಾಗುತ್ತೆ ಗೆಳೆಯರೆ. ಸೊ ಇಲ್ಲಿ ಏನು ಕ್ಲಿಕ್ ಮಾಡೋಕೆ ಹೋಗ್ಬೇಡ್ರಿ, ನಾನು ಏನು ಹೇಳ್ತೀನಿ ಅಷ್ಟು ಮಾತ್ರ ಮಾಡಿರಿ. ಸೀದಾ ಕೆಳಗಡೆ ಬರ್ರಿ, ಇಲ್ಲಿ ಬಟನ್ಸ್ ಅಂತ ಹಾಕಿ ಇಲ್ಲಿ ಡೌನ್ಲೋಡ್ ಅಂತಿರುತ್ತೆ, ಹಸಿರು ಕಲರಲ್ಲಿ ಡೌನ್ಲೋಡ್ ಅಂತಿರುತ್ತೆ.
ಈ ಡೌನ್ಲೋಡ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿರಿ. ಅದಾದಮೇಲೆ ಎರಡನೇ ಪೇಜ್ಗೆ ಹೋಗುತ್ತೆ ಗೆಳೆಯರೆ. ಈ ಥರ ರೀಡೈರೆಕ್ಟ್ ಆಗುವಂಥದ್ದು, ಜನರೇಟಿಂಗ್ your download link ಅಂತ ಬರುತ್ತೆ ಗೆಳೆಯರೆ. ಇಲ್ಲಿ ಮತ್ತೆ ಸೇಮ್ ಸೇಮ್ ಗುರು, ಏನು ಕ್ಲಿಕ್ ಮಾಡೋಂಗಿಲ್ಲ. ಈ ಥರ ಸೀದಾ ಕೆಳಗಡೆ ಬರಬೇಕು. ಇಲ್ಲಿ ಒಂದು ಕ್ಯಾಪ್ಚಾ ಇರುತ್ತೆ, "I am not a robot" ಅಂತ ಇರ್ತೈತಿ. ಈ "I am not a robot" ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಅದು ರೈಟ್ ಆಗುತ್ತೆ. ರೈಟ್ ಆದಮೇಲೆ ಸ್ವಲ್ಪ ಕೆಳಗಡೆ ಬರ್ರಿ. ಇಲ್ಲಿ ಕನ್ಫರ್ಮ್ ಡೌನ್ಲೋಡ್ ಅಂತ ಇರುತ್ತೆ. ಆ ಕನ್ಫರ್ಮ್ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ಇವಾಗ ಇನ್ನು ಇದು ಲಾಸ್ಟ್ ಸ್ಟೆಪ್ ಗುರು, ಮೂರೇ ಸ್ಟೆಪ್ ಇರೋದು ಇದರಲ್ಲಿ. ಇವಾಗ ಲಾಸ್ಟ್ ಸ್ಟೆಪ್ಪು, ಅದು ಸ್ವಲ್ಪ ಲೋಡ್ ಆಗೋವರೆಗೂ ವೇಟ್ ಮಾಡಬೇಕು. ಅದಾದಮೇಲೆ "Will be redirected to download page in 5 seconds" ಅಂತ ಬರುತ್ತೆ. ಸೊ ಅದು 5 ಸೆಕೆಂಡ್ಸಿಗೆ ಬರುತ್ತೋ 10 ಸೆಕೆಂಡ್ಗೆ ಬರುತ್ತೋ, ಒಟ್ಟು ಬರುತ್ತೆ. ಸ್ವಲ್ಪ ಟವರ್ ಇರೋ ಜಾಗದಲ್ಲಿರಪ್ಪ. ನಂತರ ಒಂದೇ ಒಂದು ಪಾಯಿಂಟ್ ಟವರ್ ಇಟ್ಕೊಂಡು ಡೌನ್ಲೋಡ್ ಮಾಡೋಕೆ ಹೋದರೆ ಸ್ವಲ್ಪ ಟೈಮ್ ಆಗುತ್ತೆ, ಜಾಸ್ತಿ ಟೈಮ್ ಆಗುತ್ತೆ. ಒಂದೊಂದು ಸತಿ ಡೌನ್ಲೋಡೇ ಆಗಲ್ಲ. ಅದಕ್ಕಾಗಿಯೇ ಸ್ವಲ್ಪ ಟವರ್ ಇರೋ ಜಾಗದಲ್ಲಿ ಇರ್ರಿ. ಓಕೆ ಗೆಳೆಯರೆ, ಇವಾಗ ರೀಡೈರೆಕ್ಟ್ ಆಗಿದೆ. ಇವಾಗ ಈ ಥರ ಬರುವಂಥದ್ದು. ಸೊ ಈ ಥರ ಬಂದ ನಂತರ ಡೌನ್ಲೋಡ್ ಮಾಡೋದು ಭಾಳ ಸಿಂಪಲ್ ಆಯ್ತು ನೋಡ್ರಿ ಗೆಳೆಯರೆ. ಸ್ವಲ್ಪ ಕೆಳಗಡೆ ಬನ್ನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, "The download will start automatically. If it doesn't start or you want to download it again, click here" ಅಂತ ಇರುವಂಥದ್ದು. ಸೊ ನಿಮಗೆ ಆಟೋಮೆಟಿಕಾಗಿ ಡೌನ್ಲೋಡಿಂಗ್ ಸ್ಟಾರ್ಟ್ ಆದರೆ okay. In case download start ಆಗಲಿಲ್ಲ ಅಂದರೆ ಇಲ್ಲಿ ಕ್ಲಿಕ್ here ಅಂತ ಕ್ಲಿಕ್ ಮಾಡಿದರೆ ಮುಗೀತು, ನಿಮ್ಮ ಡೌನ್ಲೋಡ್ ಸ್ಟಾರ್ಟ್ ಆಗುತ್ತೆ. ಅಥವಾ ಈ ಥರ ಕೇಳುತ್ತೆ, ಮತ್ತೆ ಡೌನ್ಲೋಡ್ ಮಾಡಬೇಕಾ ಬೇಡ ಅಂತಂದು. ಸೊ ನೋಡ್ತಾ ಇರ್ಬೋದು ಗೆಳೆಯರೆ, ಆಲ್ರೆಡಿ ನಾನು ಡೌನ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ಡೌನ್ಲೋಡ್ ಮಾಡಿ ಇಕ್ಕಿದ್ದೀನಿ. ಸೊ ನಿಮಗೋಸ್ಕರ ಇನ್ನೊಂದ್ಸತಿ ತೋರಿಸ್ತೀನಿ ನೋಡ್ರಿ. 19.23 MB, 19.23 MB ಇರುವಂಥದ್ದು. ಈ ಒಂದು ಫೈಲ್ನ ನೀವು ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ ಗೆಳೆಯರೆ. ಈ ಒಂದು ಮೋಡ್ನ ಗೇಮಲ್ಲಿ ಹಾಕಬೇಕಂದ್ರೆ ಈ ಆ್ಯಪ್ ಬೇಕಾಗುತ್ತೆ, ಝಡ್ ಆರ್ಚುವರ್. ಈ ಆ್ಯಪು ಪ್ಲೇಸ್ಟೋರಲ್ಲಿ ಸಿಗುತ್ತೆ. ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಓಪನ್ ಮಾಡಿ. ಫಸ್ಟ್ ಇಲ್ಲಿ ನೀವು ಕ್ಲಿಕ್ ಮಾಡಬೇಕಾಗಿರೋದು ಈ ಡೌನ್ಲೋಡ್ ಅನ್ನುವಂಥ ಫೋಲ್ಡರ್ ಮೇಲೆ. ಈ ಡೌನ್ಲೋಡ್ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಿರಿ. ಅದಾದಮೇಲೆ ಗುರು, ಈ ಒಂದು ಲಾರಿ ಮೋಡ್ನ ಹುಡುಕ್ಬೇಕಾಗುತ್ತೆ ಎಲ್ಲೈತೆ ಅಂತಂದು. ಯಾಕೆಂತಂದರೆ ಇದು ಎಲ್ಲೈತೆ ಅಂತ ಹುಡುಕ್ಬೇಕಲ್ಲ ಗುರು ಫೈಲು. ಸೊ ಹಂಗಾಗಿ ಈ ಒಂದು ಲಾರಿ ಮೋಡ್ನ ಹುಡುಕ್ರಿ. ಸೊ ಎಲ್ಲೈತೆ ಈ ಫೈಲ್ ಅಂತಂದು ಹುಡುಕ್ಬೇಕಾಗುತ್ತೆ ಗೆಳೆಯರೆ. ಹುಡುಕಿ, ನೀವು ಕೂಡ ಇದೇ ರೀತಿ ಹುಡುಕಿ. ಸೊ ಹುಡುಕ್ರಿ ಹುಡುಕ್ರಿ, ಎಲ್ಲೈತೆ ಅಂತಂದು ಹುಡುಕ್ಬೇಕಾಗುತ್ತೆ. ಇದು 6 ಅಕ್ಷರದ ಫೈಲ್ಗಳ ಹತ್ರ ಇರುತ್ತೆ ಗುರು. ಯಾಕೆಂದರೆ RK ಬಸ್ಸಿಡ್ ಅಂತ ಸ್ಟಾರ್ಟ್ ಆಗೋದ್ರಿಂದ ಸೊ 6 ಅಕ್ಷರದ ಫೈಲ್ಗಳ ಹತ್ರ ಇರುತ್ತೆ. ಇಲ್ಲ ಐತೆ ನೋಡ್ರಿ, RK ಬಸ್ಸಿಡ್ ಟಾಟಾ ಅಂತಂದು ಇದೇ ಮೋಡ್ ಫೈಲು. ಇದ್ರ ಮೇಲೆ ಕ್ಲಿಕ್ ಮಾಡಿ, ಎಕ್ಸ್ಟ್ರಾಕ್ಟ್ here ಅಂತ ಕ್ಲಿಕ್ ಮಾಡಿರಿ. ಇಲ್ಲಿ ನಿಮಗೆ ಪಾಸ್ವರ್ಡ್ ಕೇಳುತ್ತೆ. ಈ ಪಾಸ್ವರ್ಡ್ ಅವರ ವೀಡಿಯೋದಲ್ಲಿರುತ್ತೆ. ಸೊ ಅವ್ರ ವೀಡಿಯೋ ಮಧ್ಯದಲ್ಲಿರುತ್ತೆ. ಪಾಸ್ವರ್ಡ್ನ ನೀವು ಅವ್ರ ವೀಡಿಯೋ ನೋಡೇ ತಗೋಬೇಕು. ಓಕೆ, ಪಾಸ್ವರ್ಡ್ನ ನಾನು ಕೂಡ ಇವಾಗ ಹಾಕಿದ್ದೀನಿ. ಓಕೆ ಹೊಡೆದ ತಕ್ಷಣ ಈ ಥರ ಎಕ್ಸ್ಟ್ರಾಕ್ಟ್ ಆಗುತ್ತೆ. ಸೊ ಎಕ್ಸ್ಟ್ರಾಕ್ಟ್ ಆದ ನಂತರದಲ್ಲಿ ಈ ಒಂದು ಲಾರಿ ಮೋಡಿಂದು ಒಂದು ಮೋಡ್ ಫೈಲ್ ಕ್ರಿಯೇಟ್ ಆಗಿರುತ್ತೆ. ಅದು ಏನಂತ ಇರುತ್ತಪ್ಪ ಅಂತಂದರೆ ಹೆಸರು ಹುಡುಕ್ಬೇಕಾಗುತ್ತೆ ಗುರು, ಎಲ್ಲ ಇದಾವಂತಂದು. ಯಾಕೆಂದರೆ ಇವು ಏನಂತ ಹೆಸರು ಇರುತ್ತಂತ ಕಂಡುಹಿಡಿಯೋದೇ ಭಾರಿ ಕಷ್ಟ. ಯಾಕೆಂದರೆ ಅದಕ್ಕಾಗಿ ನಾನು ನಿಮಗೆ ತೋರಿಸ್ತಾ ಇರೋದು. ಸೊ ಹುಡುಕ್ಬೇಕಾಗುತ್ತೆ, ಅದು ಎಲ್ಲಿ ಹೋಗಿರ್ತಾವಂತ ಹೇಳೋಕ್ಕಾಗಲ್ಲ ಗುರು, ಅದಕ್ಕಾಗಿಯೇ.
Tata 4018.bussid mod ಅಂತ ಬರುತ್ತೆ ಗುರು. 79.10 MB file ಇದು. ಇದ್ರ ಮೇಲೆ 3 ಸೆಕೆಂಡ್ ಒತ್ತಿಟ್ಕೊಳ್ಳಿ. ಕಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ಮೇಲ್ಗಡೆ ದೊಡ್ಡದಾಗಿ ಡೌನ್ಲೋಡ್ ಅಂತ ಬರ್ತದೆ, ಕ್ಲಿಕ್ ಮಾಡಿ. ಇಲ್ಲಿ ಡಿವೈಸ್ ಸ್ಟೋರೇಜು, ಇಲ್ಲಿ ಬಸ್ಸಿಡು ಮೋಡ್ಸು, ಇಲ್ಲಿ ನೀವು ಪೇಸ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಪೇಸ್ಟ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿರಿ. ಸೊ ಈ ಥರ ನಿಮಗೆ ಬರೋದಿಲ್ಲ, ಯಾಕೆಂದರೆ ನಾನು ಆಲ್ರೆಡಿ ಆ್ಯಡ್ ಮಾಡೋದ್ರಿಂದ ಆ ಥರ ಬಂತಷ್ಟೇ. ಈ ಥರ ಆ್ಯಡ್ ಮಾಡಿದ್ರೆ ನಿಮ್ಮ ಗೇಮಲ್ಲೂ ಕೂಡ ಈ ಒಂದು ಲಾರಿ ಮೋಡ್ ಬರುತ್ತೆ. ಗೇಮ್ನ ಓಪನ್ ಮಾಡಿದ ತಕ್ಷಣ ಈ ಥರ ಬರುವಂಥದ್ದು ನೋಡ್ತಾ ಇರ್ಬೋದು. ಈ ಥರ ಬರುತ್ತೆ ಗುರು ಗೇಮ್ ಓಪನ್ ಮಾಡಿದ ತಕ್ಷಣ. ಸೊ ಈ ಥರ ಬರುತ್ತೆ ಗೇಮ್ ಓಪನ್ ಮಾಡಿದ ತಕ್ಷಣ. ಇವಾಗ ನೀವು ಈ ಮೋಡ್ ಸೆಲೆಕ್ಟ್ ಮಾಡೋದು ಭಾಳ ಸಿಂಪಲ್ ಐತೆ ನೋಡ್ರಿ. ಫಸ್ಟ್ ಇಲ್ಲಿ ಗ್ಯಾರೇಜ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿರಿ. ಸೊ ಆ ಕಡೆ ಈ ಕಡೆ ಎರಡು ಆರೋ ಮಾರ್ಕ್ಸ್ ಬರ್ತವೆ, ಯಾವುದಾದ್ರೂ ಒಂದು ಆರೋ ಮಾರ್ಕ್ ಮೇಲೆ ಈ ಥರ ಕ್ಲಿಕ್ ಮಾಡ್ತಾ ಹೋಗ್ರಿ. ಸೊ ಈ ಲಾರಿ ಮೋಡ್ ನಿಮಗೆ ಕಾಣಿಸುತ್ತೆ, ನೋಡ್ತಾ ಇರ್ಬೋದು. ಇವಾಗ ಲಾರಿ ಮೋಡ್ ಬಂದಿದೆ ಗೆಳೆಯರೆ. ಇವಾಗ ಇಲ್ಲಿ ಯೂಸ್ ಅಂತ ಕ್ಲಿಕ್ ಮಾಡಿರಿ, ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ಮುಗೀತು. ನಿಮ್ಮ ಗೇಮಲ್ಲೂ ಕೂಡ ಈ ಲಾರಿ ಮೋಡ್ ಬರುತ್ತೆ. ಇದೇ ರೀತಿ ನೀವು ಕೂಡ ಹಾಕೊಳ್ಳಿ, ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿರಿ ವಿಡಿಯೋನ ಅಂತ ಹೇಳ್ತಾ ಓಕೆ ಫ್ರೆಂಡ್ಸ್, ಬಾಯ್. ಸಿಗೋಣ ಮುಂದಿನ ವೀಡಿಯೋದಲ್ಲಿ.